ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಕಲ್ಲೇದೇವಪುರ ಗ್ರಾಮ ಪಂಚಾಯತಿಯ 2025-26ನೇ ಸಾಲಿನ ಕಲ್ಲೇದೇವಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಲ್ಲೇದೇವಪುರ ಗ್ರಾಮ ಪಂಚಾಯತಿಯ PDO ಜಯಪ್ಪರವರು ಕಾರ್ಯವೈಖರಿಯನ್ನು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನಮ್ಮದು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ಸರ್ಕಾರ ಕಟ್ತಕ್ಕಂಥ ಅನುದಾನನ ನಮಗೆ ಪಂಚಾಯತಿ ಬಳಸ್ಕೊಳಕ್ಕೆ ಒಂದು ಅವಕಾಶ ಇತ್ತು. ಅದನ್ನು ಬಳಸ್ಕೊಂಡು ಎಲ್ಲ ಶಾಲೆ ಅಂಗನವಾಡಿ ಮಕ್ಕಳಿಗೆ ಅನುಕೂಲತೆ ಆಗಲಿ ಮತ್ತು ಅಂಗನವಾಡಿಗೆ ಅನುಕೂಲತೆ ಆಗಲಿ ಅಂತಂದೇಳಿ ಜನವರಿ 26ರಲ್ಲಿ ಡಬಲ್ ರ್ಯಾಕರ್ ಕೊಡಿಸಿದೆ. ಸೊ ಮೊನ್ನೆ ಜನವರಿ 15ರಲ್ಲಿ ಇನ್ನು ಉಳಿದಿರ್ತಕ್ಕಂಥ ಅದ 15% ಸರ್ಕಾರ ಕಟ್ಟಬೇಕಾಯ್ತು. ಆ ಸರ್ಕಾರ ಕಟ್ತಕ್ಕಂಥ ದುಡ್ಡನ್ನು ಉಪಯೋಗಿಸೋಕೆ ಒಂದು ಅನುಕೂಲ ಇತ್ತು. ಅದೇ ದುಡ್ಡನ್ನು ನಾನೇನು ಮಾಡಿದೆ, ಶಾಲಾ ಮಕ್ಕಳಿಗೆ ಬೇಬಿ ಚೇರ್ ಅಂತಂದು ಹೇಳಿ ಕೊಡಿಸಿದೆ. ನೀರಿಂದು ಸದ್ಯ ಯಾವುದೂ ಪ್ರಾಬ್ಲಮ್ ಇಲ್ಲ. ಏನು ಮೋಟ್ರ್ ಗೌರವನಹಳ್ಳಿದು ತೊಂದರೆ ಇಲ್ಲ, ಎಲ್ಲಿಯೂ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ಏನು ಮೋಟ್ರು ಏನಾದ್ರು
ಶುದ್ಧ ಕುಡಿಯುವ ನೀರು ಘಟಕ ಎಷ್ಟದ ಸರ್ ಇಲ್ಲಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಶುದ್ಧ ಕುಡಿಯೋ ನೀರಿನ ಘಟಕ 5 ಇದಾವೆ.
ಹ್ಞೂ
ಇದರಲ್ಲಿ ಕೆಲವೊಂದು ಕಾರ್ಯಗತ ಸ್ವಲ್ಪ ಸ್ಥಗಿತ ಆಗಿರ್ಬೋದನ್ನ. ನಾನು ಬಂದಾಗಿನಿಂದ ಯಾವ ಅಂತ ಇದು ಬಂದಿಲ್ಲ ಪ್ರಾಬ್ಲಮ್ ಯಾವ ಅಂತಂದೇಳಿ ನನ್ನ ಗಮನಕ್ಕೂ ಬರ್ತಾ ಇಲ್ಲ ಅಂತ. ಎಲ್ಲ ಊರಲ್ಲೂ ಚರಂಡಿ ಕ್ಲೀನ್ನೆಸ್ ಮಾಡಿದ್ದೀವಿ. ಈ ಸರಿನೂ ಅವಕಾಶ ಇಟ್ಕೊಂಡಿದ್ವಿ. ಈಗ ಅಮೌಂಟ್ ಬಂತ ಅಂತ ಈಗ ನಾನು ಅವ್ರಿಗೆ ಹೇಳಿದ್ದೀನಿ. ಈಗ ಇನ್ನೊಂದು ಈಗ ಇರ್ತಕ್ಕಂಥವ್ರು ನಮ್ಮ ಬಾಡಿಯವರಾದ್ರೂ ಕೂಡ ಏನು ಹೇಳ್ತಿದಾರೆ, ಅವ್ರಿಗೆ ಮಾಡ್ಸಕ್ಕೆ ತಯಾರಿದಾರೆ ಇಲ್ಲ ಅಂತ. ತಮಗೆ ಗೊತ್ತಿರೋ ಹಾಗೆ ಮನೆಗಳನ್ನು ಆಯ್ಕೆ ಮಾಡಲಿಕ್ಕೆ ನಿಗಮದಿಂದಲೇ ಒಂದು ವೆಬ್ಸೈಟ್ ಬಿಟ್ಟು ಯಾರ್ಯಾರ ಮನೆ ಇಲ್ಲ ಅಂತಂದೇಳಿಂದ ಹಾಕಿ ಅಂತಂದು ಕಾಲಾವಕಾಶ ಕೊಟ್ಟಿದ್ರು. ಆ ಕಾಲಾವಕಾಶದ ಪ್ರಕಾರ ಅಪ್ಲಿಕೇಶನ್ ಹಾಕಿದ್ದಾರೆ. ಈಗ ಏನು ಕೇಳ್ತಾ ಇದಾರೆ ಅಂದ್ರೆ ಮನೆ ಕೇಳ್ತಾ ಇದಾರೆ, ಆದ್ರೆ ಅಧಿಕೃತವಾಗಿ ಸೈಟ್ ಇಲ್ಲ.
ಹ್ಞೂ
ಈಗ ನಾನೇ ಉದಾಹರಣೆ ಮನೆ ಕೇಳ್ತೀನಿ ಅಷ್ಟೇ, ಅಧಿಕೃತವಾಗಿ ಸೈಟ್ ಇಲ್ಲ.
ಹ್ಞೂ
ಸೊ ಅದು ಇಲ್ಲಿ ಬಂದ ಮನೆಗೆ ಬಂದಾಗ ಏನಾಗಿದೆ ಅಂದ್ರೆ ಕಟ್ಟಿಗೆನ್ಲಿಕ್ಕೆ ಹೋದಾಗ ಸೈಟ್ ಇಲ್ಲ, ಅಜ್ಜನ ಹೆಸ್ರಿಗೈತಿ ಅಥವಾ ಮಾವನ ಹೆಸ್ರಿಗೈತಿ.
ಸರಿ. ಹ್ಞೂ
ಈ ಪ್ರಾಬ್ಲಮ್ಗಳು ಇರೋದ್ರಿಂದ ಸ್ವಲ್ಪ ಇಲ್ಲಿ ಇದಾಗಿರ್ಬೋದು.
ಹ್ಞೂ
ಮನೆಗಳು ಯಾವುದೇ ಕಾರಣಕ್ಕೂ ಮೊದಲೆಲ್ಲ ನಾವು ಇಲ್ಲೇನು ಆಯ್ಕೆ ಮಾಡ್ಬೇಕಾದ್ರೆ ಕೆಲವು ತಾರತಮ್ಯ ಆಗ್ತವಂತ ಒಂದು ಉದ್ದೇಶಕ್ಕೋಸ್ಕರ ಜ್ಯೇಷ್ಠತಾ ಪಟ್ಟಿ ಅಂತಂದು ಏನ್ ಮಾಡಿರಲ್ಲ 2018ರ ಇದ್ರ ಪ್ರಕಾರ ಅದರಲ್ಲಿ ಆ ಪಟ್ಟಿ ಒಳಗಿರ್ತಕ್ಕಂಥ ಮೇಲೆ ಯಾರು ಇರ್ತಾರೋ ಅವರಿಗೆ ಮೊದಲು ಆದ್ಯತೆ ಕೊಟ್ಟು, ಒಂದ್ ವೇಳೆ ಮೇಲೆ ಇರ್ತಕ್ಕಂಥವ್ರು ಅಧಿಕೃತ ಮನೆ ಐತಿ ಅಂತಂದು ಹೇಳಂದಾಗ ನಮ್ಮ ಗ್ರಾಮ ಸಭೆ ಅಥವಾ ನಮ್ಮ ಸಾಮಾನ್ಯ ಸಭೆಯಲ್ಲಿ ठराव ಮಾಡಿ, ಇಲ್ಲ ಇವ್ರಿಗೆ ಅಧಿಕೃತ ಮನೆ ಐತಿ, ಇವ್ರನ್ನ ಬಿಟ್ಟು ಉದಾಹರಣೆ ಬಸವರಾಜ್ ಅವ್ರನ್ನೇ ಅಥವಾ ಇನ್ನೊಬ್ಬರನ್ನ ಕೊಡಿ ಅಂತಂದೇಳಿ ಅಂದಾಗ ಅವ್ರನ್ನ ಡಿಲೀಟ್ ಮಾಡಿದ್ರೆ ಮಾತ್ರ ಕೆಳಗಡೆಗೆ ಅವಕಾಶ ಸಿಗ್ತದೆ.
ಬೇರೆ ಆನ್ಲೈನಾಗ ಹಾಕ್ತಿದ್ರು. ಹ್ಞೂ ಹ್ಞೂ ಸೀನಿಯಾರಿಟಿ ಪ್ರಕಾರ ಸಿಗುತ್ತಾ?
ನಾನು ಸೀನಿಯರಿಟಿ ಪ್ರಕಾರನೇ ಕೊಡ್ತೇವೆ. ಈಗ ಅದು ಯಾವುದೇ ರೀತಿನ ಕೆಳಗಿದ್ದರನ್ನ ಮ್ಯಾಗಿದ್ದರನ್ನ ಆಯ್ಕೆ ಮಾಡ್ಕೊಳಕ್ಕೆ ಅವಕಾಶ ಇಲ್ಲ.
ಹ್ಞೂ
ನಡಿಬೇಕಾದ್ರೆ ಉದ್ಯೋಗ ಖಾತ್ರಿ ಕೆಲಸ ನಡಿಬೇಕಾದ್ರೆ ಮತ್ತೆ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವ್ರ ಮಕ್ಕಳ ಮೇಲೆ ಬಿಟ್ಟು ಹೋಗ್ಬೇಕು ಅಂತಂದೇಳಿ ಆ ಕುನ್ಸಿನ ಮನೆ ಸರ್ಕಾರ ಇದನ್ನ ಮಾಡ್ತು.
ಹ್ಞೂ ಬಿಟ್ಟು
ಮತ್ತೆ ಈಗ ಏನು ಕೆಲಸ ಈ ಮಳೆಗಾಲ ಅಂತಂದೇಳಿ ಇರೋದ್ರಿಂದ ಎನರ್ಜಿ ಯಾವುದು ಜಾಸ್ತಿ ವರ್ಕ್ ಯಾವ್ದು ಹೌಸಿಂಗ್ನಾಗ ಬಿಟ್ರೆ ಇನ್ಯಾವ ವರ್ಕ್ ಇಲ್ಲ.
ಎನರ್ಜಿ ನೋಡ್ತೀನಿ
ಹ್ಞೂ
ಆ್ಯಕ್ಚುಲಿ ನಮ್ಮದು ಒಂದು ವರ್ಷಕ್ಕೆ 20,000 ಟಾರ್ಗೆಟ್ ಕೊಟ್ಟಿದ್ದಾರೆ.
ಹ್ಞೂ.
20,000 ಟಾರ್ಗೆಟ್ ಅಂದ್ರೆ ಇನ್ನು ಮಾರ್ಚ್ವರೆಗೆ ಇದೆ. ಆಲ್ರೆಡಿ ನಮ್ದು ಈಗ 12,000 ರಿಂದ 13,000 ಟಾರ್ಗೆಟ್ ಆಗಿದೆ. ಸೊ ಮಾರ್ಚ್ ಬರೋದ್ರೊಳಗೆ ನಮಗೆ ಕೊಟ್ಟಿರ್ತಕ್ಕಂಥ ಟಾರ್ಗೆಟ್ ಮೀರುತ್ತೆ. ನಾವು ಟಾರ್ಗೆಟ್ ಮೀರಿಂದ ಮಾಡಬಾರ್ದು ಅಂತಂದು ಏನಲ್ಲ.
ಕುಡಿಯೋ ನೀರಿಂದು, ಆಮೇಲೆ ಈಗೇನು ಪಬ್ಲಿಕ್ಸ್ ಸಾರ್ವಜನಿಕರು ಬರ್ತಕ್ಕಂಥದ್ದು ಈ ಸ್ವತ್ತಿನ
ಈ ಸ್ವತ್ತಿನ ಚಾಲ ನಡೀತದ.
ಈ ಸ್ವತ್ತು ಈಗ ಸದ್ಯ ನಿಂತಿದಾವೆ. ಯಾಕೆ ನಿಂತಿದಾವೆ ಅಂದ್ರೆ ಸರ್ಕಾರದಿಂದಲೇ ಕೊಡ್ತಕ್ಕಂಥದ್ದನ್ನ 11B ಅಂತಂದೇಳಿ ಮೊದಲ ಕೊಡಲ್ಲ, 11B options ಅನ್ನ ನಿಲ್ಲಿಸಿದ್ದಾರೆ. ಸೊ ಬ್ಯಾಂಕಲ್ಲಿ 11B options ಅಲ್ಲಿ ಮೊದಲ ಲೋನು ಅದನ್ನು ಕೊಡೋರು ಅಥವಾ ಸಬ್ ರಿಜಿಸ್ಟ್ರಾರ್ಸ್ ಅಲ್ಲಿ ಟ್ರಾನ್ಸಾಕ್ಷನ್ ಆಗೋದು. ಈಗ ಅದು ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ. ಸೊ 11B ಇದರಿಂದ ಇದಿಲ್ಲ ಅಂತಂದೇಳಿ ಅಂದ್ರೆ ಈಗ ತಾತ್ಕಾಲಿಕವಾಗಿ 11B ನಿಲ್ಲಿಸಿದ್ರಿಂದ ಯಾವ ಗ್ರಾಮ ಠಾಣದೊಳಗೆ ಬರ್ತಾವೋ ಅಂತ ಮಾತ್ರ ಈ ಸ್ವತ್ತಿಗೆ ಅಪ್ಲೈ ಆಗ್ತಾವೆ. ಇನ್ನ ಗ್ರಾಮ ಠಾಣದಿಂದ ಹೊರ ಬರ್ತಕ್ಕಂಥವು ಈಗೆಲ್ಲವೂ ತಾತ್ಕಾಲಿಕವಾಗಿ ನಿಲುಗಡೆ ಆಗ್ತವೆ.
ಒಳಗೆಲ್ಲ ನಡೀತದ.
ಒಳಗಿರೋ ಕೊಡ್ಬೋದು, ಏನು ತೊಂದರೆ ಇಲ್ಲ. ಗ್ರಾಮ ಠಾಣದ ಒಳಗೆ ಬರ್ತಕ್ಕಂಥವು ಏನಾದವಲ್ಲ ಅವು ಕೊಡ್ಬೋದು.
ಹೊರಗೆಲ್ಲ
ಗ್ರಾಮ ಠಾಣದಿಂದ ಹೊರ ಬರ್ತಕ್ಕಂಥವು ಏನದಾವಲ್ಲ ಅವಕ್ಕೆ ಮಾತ್ರ.